ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಇವತ್ತು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಉಕ್ಕಡ ಮಾರಮ್ಮಂಗೆ ಹೋಗ್ತಾ ಇದ್ದೀನಿ. ಪಾಂಡವಪುರದ ಹತ್ರ ಬರುತ್ತಲ್ಲ, ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಮನೆಯಲ್ಲಿ ಪೂಜೆ ಎಲ್ಲ ಆಗಲೇ ಆಗಿದೆ. ಟೈಮು ಆರು ಗಂಟೆ ಆಯಿತು. ಇವಾಗ ನಾನು ಹೊರಟಿದ್ದೀನಿ. ನಾನು ಮೆಜೆಸ್ಟಿಕ್ ಹೋಗ್ಬಿಟ್ಟು ಟ್ರೈನಲ್ಲಿ ಹೋಗ್ತಾ ಇರೋದು. ಈ ವ್ಲಾಗ್ ಹಂಗೆ ನಿಮ್ಗೆ ಕಂಟಿನ್ಯೂ ಆಗುತ್ತೆ. ನೋಡಿ ಎಷ್ಟು ಬೆಳಕಾಗಿದೆ ಅಂತ. ಆಟೋ ಸ್ಟ್ಯಾಂಡಿಗೆ ಬಂದರೆ ಆಟೋ ಇಲ್ಲ, ಯಾಕಂದರೆ ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು ಬಸ್ ಹತ್ತೋದಕ್ಕೆ. ನಮ್ಮಪ್ಪಂಗೂ ನನ್ನ ತಮ್ಮಂಗ ಹೇಳಿದರೆ ಕರ್ಕೊಂಬಂದು ಬಿಟ್ಟಿರೋರು. ನನ್ನ ಮಗ ಎದಳಲ್ಲ, ಅವ್ನು ಇಷ್ಟೊತ್ತಿಗೆ ಎದೋಳೋ ಅಂತ ಅಂದರು ಏನು ಮಾಡಿದ್ರು ಎದ್ ನನ್ನ ಬಿಡಲ್ಲ. ಅವ್ರಿಗೂ ನಾನು ಫೋನ್ ಮಾಡಿ ಹೇಳಲಿಲ್ಲ ಹಿಂಗೆ ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು. ಹೇಳಿದರೆ ಅವರಾದ್ರೂ ನನ್ನನ್ನು ಕರ್ಕೊಂಡೋಗಿ ಬಿಟ್ಟಿರೋರು. ಯಾವುದೋ ಈಗ ಒಂದು ಆಟೋ ಬರ್ತಾಯಿದೆ, ನೋಡೋಣ. ಆಟೋ ಬಂತು, ಆಟೋದಲ್ಲಿ ಹೋಗ್ತಾ ಇದ್ದೀನಿ.
ಇವಾಗ ನಾನು ಆಟೋದಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ತಿದ್ದೀನಿ. ಬೆಳಗ್ಗೆನೇ ಟ್ರಾಫಿಕ್ ಇರುತ್ತಲ್ಲ, ಜಾಲಹಳ್ಳಿ ಕ್ರಾಸು, ಗೊರಗುಂಟೆಪಾಳ್ಯ ಎಲ್ಲ ಲೇಟಾಗಿ ಹೋಗುತ್ತೆ ಹೋಗೋದಕ್ಕೆ. ಅದಕ್ಕೆ ನಾನು ಮಾದಾವರ ಇಳ್ಕೊಂಡು ಮೆಟ್ರೋದಲ್ಲಿ ಹೋಗ್ತಾ ಇದ್ದೀನಿ. ಮೆಜೆಸ್ಟಿಕ್ಗೆ ಮೆಟ್ರೋದಲ್ಲೇ ಹೋಗೋಣ ಅಂದ್ಬಿಟ್ಟು ಇವಾಗ ಮಾದಾವರ ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀನಿ.
ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ವಿಷಯ ಗೊತ್ತಾ, ನಮ್ಮ ಶಂಕರ್ನಾಗ್ ಸರ್ ಅವ್ರದ್ದು ಇದು ಕನಸಾಗಿತ್ತು ಮೆಟ್ರೋ ಸ್ಟೇಷನ್ ಬರೋದಕ್ಕೆ, ಸರಿನಾ? ಆದರೆ ಆಶ್ಚರ್ಯ ಏನಪ್ಪ ಅಂದರೆ ಅವ್ರ ಹೆಸ್ರನ್ನ ಒಂದು ಸ್ಟೇಷನ್ಗೂ ಇಟ್ಟಿಲ್ಲ.
ಮೆಟ್ರೋ ಬಂತು. ಇವಾಗ ನಾನು ಮೆಟ್ರೋ ಹತ್ತಿದ್ದೀನಿ. ನೋಡಿ, ಇಷ್ಟು ಮೆಟ್ರೋ ಸ್ಟೇಷನ್ ಇದೆಯಾ, ಇಷ್ಟು ಹೆಸ್ರುಗಳಿದೆಯಾ, ಯಾವ್ದಾದ್ರು ಒಂದಕ್ಕಾದ್ರೂ ಶಂಕರ್ನಾಗ್ ಸರ್ ಅವ್ರ ಹೆಸ್ರು ಇಟ್ಟಿದ್ರೆ ಆಗಿರೋದು. ಯಾಕಂದರೆ ಅವರು ಮುಂಚಿತವಾಗಿ ಎಷ್ಟೋ ವರ್ಷಗಳಿಂದನೇ ಪ್ಲ್ಯಾನ್ ಮಾಡಿದರು ಬೆಂಗ್ಳೂರಿಗೆ ಮೆಟ್ರೋ ಬೇಕು ಅಂತ. ಆದರೆ ನಮ್ಮ ಸರ್ಕಾರ ಗಮನಕ್ಕೆ ಇದು ಬಂದೇ ಇಲ್ಲ. ಇಲ್ಲ ಹೊಸ್ದಾಗಿ ರೈಲ್ವೆ ಮೆಟ್ರೋ ಸ್ಟೇಷನ್ ಓಪನ್ ಆಗುತ್ತಲ್ಲ, ಅದಕ್ಕಾದ್ರೂ ಇಟ್ಟರೆ ಆಗುತ್ತೆ ಅಂತ ಅನಿಸುತ್ತೆ. ಎಷ್ಟೋ ಜನದ ಆಸೆ ಶಂಕರ್ನಾಗ್ ಸರ್ ಅವ್ರದ್ದು ಹೆಸ್ರು ಇಡಬೇಕು ಅಂತ. ಇದು ಬೇಗ ಆಗಲಿ ಅಂತ ಕೇಳ್ಕೊತೀನಿ. ಇವಾಗ ನಾನು ಮೆಜೆಸ್ಟಿಕ್ ಬಂದೆ. ಆಚೆ ಬರ್ತಾ ಇದ್ದಂಗೆ ಮೆಟ್ರೋ ಸ್ಟೇಷನಿಂದ ಈ ಥರ ಗಾಂಧೀಜಿಯವ್ರದ್ದು ಪೇಂಟಿಂಗ್ ಚಿತ್ರಗಳಿದೆ, ತುಂಬಾ ಚೆನ್ನಾಗಿದೆ ನೋಡಿ. ಇದೇನೆ railway station, Majestic railway station ಇದೇನೆ. ಇಲ್ಲೇ ಟಿಕೆಟು ಹಿಂಗೆ ಹೋಗ್ತಾ ಇದ್ದಂಗೆ ಲೆಫ್ಟ್ ಸೈಡ್ಗೆ ಇಲ್ಲೇ ಟಿಕೆಟ್ ಕೌಂಟ್ರ್ ಇದೆ. ಇಲ್ಲಿ ರೈಲ್ ಎಷ್ಟು ಗಂಟೆಗೆ ಬರುತ್ತೆ, ಟ್ರೈ ಟೈಮಿಂಗ್ಸ್ ಎಲ್ಲ ಅಲ್ಲಿ ಸ್ಕ್ರೀನಲ್ಲಿ ಬರ್ತಾ ಇರುತ್ತೆ. ಇಲ್ಲಿ ಟಿಕೆಟ್ ತೊಗೊಂಡು ಇವಾಗ ನಮ್ಮದು ಒಂಬತ್ತನೇ ಪ್ಲ್ಯಾಟ್ಫಾರಮ್, ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಇಲ್ಲಿ ವಿಡಿಯೋ ಪೂರ್ತಿ ಎಲ್ಲ ಮಾಡಿದೆ ತೋರ್ಸೋಣ ಅಂತ, ಯಾಕೋ ವಿಡಿಯೋ ಅಲ್ಲಲ್ಲಿ ಸ್ಟ್ರಕ್ ಆಗ್ತಾಯಿದೆ. ಅದಕ್ಕೆ ಯಾವ್ದು ಚೆನ್ನಾಗಿ ಬಂದಿದೆಯೋ ಅದನ್ನು ಹಾಕ್ತಾಯಿದ್ದೀನಿ. ಏಳು ಐವತ್ತಕ್ಕೆ ಇರೋದು ಟ್ರೈನು. ಆಮೇಲೆ ಅವರ್ ಅವರ್ಗು ಮೈಸೂರು ಟ್ರೈನ್ ಇದೆ. ನೀವು ಕೇಳ್ಕೊಂಡು ಹತ್ರಿ, ಪಾಂಡವಪುರ ಸ್ಟಾಪ್ ಕೊಡೋಂಗಿದ್ರೆ ಮಾತ್ರ ಆ ಟ್ರೈನ್ ಹತ್ರಿ. ಆ ಕೂತಿರೋರು ಹೇಳ್ತಾರೆ, ಅಲ್ಲಿ ಟೀ ಕಾಫಿ ಮಾಡೋರು ಯಾರು ಕೇಳಿದ್ರು ಹೇಳ್ತಾರೆ. ಇವಾಗ ಟ್ರೈನ್ ಬಂತು ಕರೆಕ್ಟಾಗಿ ಏಳು ಐವತ್ತು.
ಏಳು ಐವತ್ತಕ್ಕೆ ಟ್ರೈನ್ ಬಂತು. ಗೋಲ್ ಗುಂಬಜ್ ಅಲ್ವಾ ಇದು? ಗೋಲ್ ಗುಂಬಜನಾ ಟ್ರೈನು? ಹಾಂ, ಏಳು ಐವತ್ತು ಕರೆಕ್ಟಾಗಿ ಬಂದಿದ್ದೆ.
ಸೀಟು ಖಾಲಿನಿತ್ತು ಟ್ರೈನು, ಸೀಟ್ ಸಿಕ್ಕಿದೆ. ನಾವು ಡಬಲ್ ಸೀಟ್ ಬರುತ್ತಾ ಅಲ್ಲಿ ಕೂತಿದ್ವಿ.
ಅರವತ್ತು ರೂಪಾಯಿ ಒಬ್ರಿಗೆ. ಟ್ರೈನನ್ನು ಖಾಲಿ ಇತ್ತಲ್ಲ, ಸೀಟ್ ಸಿಕ್ತು ನಮಗೆ. ಇವಾಗ ನೋಡಿ ಹೋಗ್ತಾ ಇದ್ದೀವಿ ಪಾಂಡವಪುರ. ಇನ್ನೇನು ಟೇಷನ್ ಹತ್ರ ಬರ್ತಾ ಇದ್ದಂಗೆ ಇಲ್ಲಿ ಡೋರ್ ಹತ್ರ ಬಂದು ನಿಂತಿದ್ದೀವಿ. ಡೋರ್ ಹತ್ರನೂ ಯಾರು ಜಾಸ್ತಿ ಹೊತ್ತಾಗಲಿ ಮಕ್ಕಳು ಹುಡುಗರ್ನಾಗಲಿ ಬಿಡಬೇಡ್ರಿ, ಡೇಂಜರ್ ಅದು. ಇವಾಗ ಪಾಂಡವಪುರ ರೈಲ್ವೆ ಸ್ಟೇಷನ್ ಬಂತು, ಇಳಿದಿದ್ವಿ. ನೋಡಿ ಇದೇ ರೈಲ್ವೆ ಸ್ಟೇಷನು ಪಾಂಡವಪುರದ್ದು.
ಇವಾಗ ಪಾಂಡವಪುರಕ್ಕೆ ಬಂದಿದ್ದೀವಿ. ಟೈಮ್ ಬಂದು ಹತ್ತುವರೆ ಆಗಿದೆ. ಈಗ ಇಲ್ಲಿಂದ ಆಟೋಗಳು ಹೋಗ್ತಾ ಇರ್ತವೆ, ಜೀಪ್ಗಳು, ಅದ್ರಲ್ಲಿ ಹೋಗ ಹೋಗ್ಬೇಕು.
ನೋಡಿ ಇವಾಗ ರೈಲ್ವೆ ಸ್ಟೇಷನಿಂದ ಆಚೆ ಬರ್ತಾ ಇದ್ದಂಗೆ ಇಲ್ಲಿ ಆಟೋಗಳಿರುತ್ತೆ. ಒಬ್ರಿಗೆ ಇಪ್ಪತ್ತು ರೂಪಾಯಿ ತಗೊಂತಾರೆ. ಅಮಾವಾಸ್ಯೆ ಪೌರ್ಣಮಿಗಾದ್ರೆ ಬಸ್ಸು ಜೀಪೆಲ್ಲ ಅನುಕೂಲ ಮಾಡಿರ್ತಾರೆ. ಈಗ ದೇವಸ್ಥಾನದ ಹತ್ರಕ್ಕೆ ಹೋಗ್ತಾ ಇದ್ವಿ. ನೋಡಿ ಇದೇ ದೇವಸ್ಥಾನದ ಎಂಟ್ರೆನ್ಸು. ಪೂಜೆ ಸಾಮಾನೆಲ್ಲ ಇಲ್ಲೇ ಸಿಗುತ್ತೆ. ಉಕ್ಕುಡ್ ಮಾರಮ್ಮ ದೇವ್ರ ಮೂಲ ಹೆಸರು ಬಂದು ಅಹಲ್ಯೆ ದೇವಿಯವರು. ಪುರಾಣದ ಪ್ರಕಾರ ಅಮ್ಮನ ಕತೆ ಹೇಳಬೇಕು ಅಂತ ಅಂದರೆ ಇವರು ಗೌತಮ ಮಹರ್ಷಿಯವರ ಹೆಂಡತಿಯಾಗಿರ್ತಾರೆ, ಅತಿ ಸೌಂದರ್ಯವತಿಯಾಗಿರ್ತಾರೆ. ಅವರ ಸೌಂದರ್ಯಕ್ಕೆ ಮಾರು ಹೋದ ದೇವೇಂದ್ರನು ಗೌತಮ ಮಹರ್ಷಿ ರೂಪದಲ್ಲಿ ಮಾರು ವೇಷದಲ್ಲಿ ಇವರ ಜೊತೆ ಇರೋದಕ್ಕೆ ಬರ್ತಾರೆ. ಇದನ್ನು ನೋಡಿದ ಗೌತಮ ಮಹರ್ಷಿಯವರು ಅಹಲ್ಯ ದೇವಿಯವ್ರ ಮೇಲೆ ತಪ್ಪಾಗಿ ತಿಳಿದುಕೊಂಡು ಇವ್ರಿಗೊಂದು ಶಾಪ ಕೊಡ್ತಾರೆ, ಕಲ್ಲಾಗು ಅಂದ್ಬಿಟ್ಟು. ಆಮೇಲೆ ಇವ್ರದ್ದೇನು ತಪ್ಪಿಲ್ಲ ಅಂತ ಗೊತ್ತಾದ್ಮೇಲೆ ಶಾಪನ ವಾಪಸ್ ತಾಳೋಕ್ಕೆ ಆಗದಿರೋ ಕಾರಣ ಇವ್ರಿಗೊಂದು ವರನೂ ಕೊಡ್ತಾರೆ. ಏಕಪತ್ನಿ ವ್ರತಸ್ಥರಾದ ಶ್ರೀರಾಮಚಂದ್ರ ಪ್ರಭು ಅವ್ರದ್ದು ಪಾದ ತಾಕ್ದಾಗ ನೀನು ಮತ್ತೆ ರೂಪ ಜನ್ಮ ತಾಳ್ತೀಯ, ರೂಪ ತಾಳ್ತೀಯ ಅಂತ ಒಂದು ವರನೂ ಕೊಡ್ತಾರೆ. ಸೀತಾದೇವಿ ಅಪಹರಣ ಆದ ಸಂದರ್ಭದಲ್ಲಿ ಇದೇ ಮಾರ್ಗದಲ್ಲಿ ಬರುವ ಬರುವಾಗ ಶ್ರೀರಾಮಚಂದ್ರ ಪ್ರಭು ಅವರು ಗೌತಮ ಮಹರ್ಷಿ ಆಶ್ರಮಕ್ಕೆ ಹೋಗ್ತಾರೆ. ಅವಾಗ ಅವ್ರ ಪಾದ ತಗಲಿ ಕಲ್ಲಾಗಿದ್ದ ಅಹಲ್ಯ ದೇವರು ಮತ್ತೆ ಜನ್ಮ ತಾಳಿ ರೂಪ ತಾಳ್ತಾರೆ. ಅವಾಗ ತಾಯಿ ಕೇಳ್ಕೊಂತಾಳೆ ದೇವ್ರುಗಳ್ನೆಲ್ಲರನ್ನು, ಪರಮೇಶ್ವರನನ್ನು ಶ್ರೀರಾಮಚಂದ್ರ ಪ್ರಭುನ ಪ್ರಾರ್ಥನೆ ಮಾಡ್ಕೊಂಡು, ನಂಗೆ ಈ ಸೌಂದರ್ಯದಿಂದನೇ ಕಳಂಕ ಬಂದಿದ್ದು, ನಂಗೆ ಈ ಜನ್ಮ ಸಾಕು, ಮುಕ್ತಿ ಕೊಡಿ ಅಂತ ಕೇಳ್ಕೊತಾರೆ. ತಾಯಿಗೆ ಅವಾಗ ಒಂದು ವರ ಕೊಡ್ತಾರೆ. ಉಕ್ಕುಡ ಅನ್ನೋ ಗ್ರಾಮದಲ್ಲಿ ದುಷ್ಟಶಕ್ತಿಗಳು ಜಾಸ್ತಿಯಾಗಿ ಜನಗಳು ತುಂಬ ಕಷ್ಟ ಅನುಭವಿಸ್ತಾ ಇದ್ದಾರೆ, ನೀನು ಅಲ್ಲಿಗೆ ಅಲ್ಲಿ ಹೋಗಿ ನೀನು ಮಾರಮ್ಮ ಅನ್ನೋ ರೂಪದಲ್ಲಿ ನೀನು ಜನ್ಮ ತಾಳಬೇಕು ಅಂತ ಅಮ್ಮಂಗೆ ಆಜ್ಞೆ ಮಾಡ್ತಾರೆ. ತಾಯಿ ಇದಕ್ಕೆ ಒಪ್ಕೊಂಡು ಕಾವೇರಿ ತೀರದ ಒಂದು ನದಿ ದಡದಲ್ಲಿ ಒಂದು ಮರದ ಕೆಳಗೆ ಅಮ್ಮ ಕಲ್ಲಾಗಿ ಮಾರಮ್ಮನ ರೂಪದಲ್ಲಿ ಅಲ್ಲಿ ನೆಲೆ ಊರ್ತಾಳೆ. ಅಲ್ಲೇ ಇದ್ದಂಥ ಬೆಸ್ತ ಜನಾಂಗದ ಕಣ್ಣಿಗೆ ಅಮ್ಮ ಕಾಣಿಸ್ಕೊತಾರೆ. ಆವಾಗ ಅಮ್ಮನ್ನ ಇಲ್ಲಿ ಕರ್ಕೊಂಬಂದು ಸ್ಥಾಪನೆ ಮಾಡ್ತಾರೆ. ಆರತಿ ಉಕ್ಕುಡ ಮಾರಮ್ಮ ಅಹಲ್ಯ ದೇವಿ ಅಂತೂ ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಇಲ್ಲಿ ಏನೇ ದುಷ್ಟಶಕ್ತಿಗಳಿದ್ದು ಜನ ಏನೇ ಕಷ್ಟ ಇದ್ದು ತಾಯಿ ಅವಾಗಿಂದ ಇಲ್ಲಿ ಪರಿಹಾರ ಮಾಡ್ಕೊಂಡು ಇಲ್ಲಿ ನೆಲೆ ಊರಿದ್ದಾಳೆ. ಇದು ದೇವಸ್ಥಾನದ ಮಾಹಿತಿ, ದೇವ್ರ ಬಗ್ಗೆ ಇದು. ಇಲ್ಲಿ ನಾನು ಏನಾದ್ರು ತಪ್ಪಾಗಿ ಹೇಳಿದರೆ ಕ್ಷಮೆ ಇರಲಿ ಅಂತಲೂ ಕೇಳ್ಕೊತಾ ಇದ್ದೀನಿ. ನೋಡಿ ಇದೇ ದೇವರು ಗರ್ಭಗುಡಿಯಲ್ಲಿ ಇರೋದು. ನಾವು ಶುಕ್ರವಾರ ಬಂದಿದ್ದ ಕಾರಣದಿಂದ ಜನ ಕಮ್ಮಿನೇ ಇದ್ದರು. ನಾನು ಮಡ್ಲಕ್ಕಿ ಕೊಟ್ಟಿದ್ನಲ್ಲ, ಅದೇ ಸೀರೆನೇ ಅಮ್ಮಂಗೆ ಇಲ್ಲಿ ಉಡಿಸ್ತಾ ಇದ್ದಾರೆ. ಈಗ ನಾನು ಮಡ್ಲಕ್ಕಿ ಕೊಟ್ಟು ಬೆಲ್ದಾರ್ತಿ ಎಲ್ಲ ಮಾಡಿಕೊಂಡು ನಮ್ಮದು ಪೂಜೆ ಮುಗಿಸ್ಕೊಂಡು ದರ್ಶನ ಮಾತ್ರ ಇವತ್ತು ತುಂಬಾ ಚೆನ್ನಾಗಾಯಿತು. ಜನ ಕಮ್ಮಿ ಇರೋದ್ರಿಂದ ಅಮಾವಾಸ್ಯೆ ಪೌರ್ಣಮಿ ದಿವಸ ಬಂದಿದ್ದರೆ ಈ ಥರ ದರ್ಶನನೇ ಆಗ್ತಾ ಇರಲಿಲ್ಲ, ಅಷ್ಟು ಇದಾಗೋಗೋದು ನಮಗೆ. ಇವಾಗ ನೋಡಿ ಅಮ್ಮನ ದರ್ಶನ ಎಲ್ಲ ಮಾಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಆಚೆ ಬರ್ತಾ ಇದ್ದಂಗೆ ಇಲ್ಲಿ ತೀರ್ಥ ಹೂವಿನ ಪ್ರಸಾದ ಎಲ್ಲ ಕೊಡ್ತಾರೆ. ಆಚೆ ಬರ್ತಾ ಇದ್ದಂಗೆ ಇಲ್ಲಿ ತಡೆ ಸಾಮಾನು ಸಿಗುತ್ತೆ, ಅದು ದೇವಸ್ಥಾನದ ಹಿಂದೆನೇ ಇದೆ.
ಅಮಾವಾಸ್ಯೆ ಪೌರ್ಣಮಿ ದಿವಸ ಮಾಡಿಸ್ಕೊಳ್ಳೋದ್ರಿಂದ ಒಳ್ಳೇದಿದು. ಯಾಕಂದರೆ ನಮ್ಗೆ ಯಾರು ಏನಾದ್ರು ಮಾಟ ಮಂತ್ರ ಮಾಡಿಸಿದ್ದು, ನಮ್ಮ ಮೂರು ದಾರಿಲಿ ಏನಾದ್ರು ದಾಟಿ ತುಳಿದಿದ್ದು, ಕೈ ಕಾಲು ಸೆಳ್ತಾ ಇದ್ರೆ ಅದೆಲ್ಲನೂ ಹೋಗುತ್ತೆ. ಆ ಥರ ಇಲ್ಲಿ ಪದ್ಧತಿನೂ ನಂಬಿಕೆನೂ ಇದೆ. ಆಮೇಲೆ ದೇವ್ರಿಗೆ ಇಲ್ಲಿ ಕುರಿನೂ ಕೋಳಿ ಎರಡೂ ಕುಯ್ತಾರೆ. ಮೂರು ಅಮಾವಾಸ್ಯೆ ಐದು ಅಮಾವಾಸ್ಯೆ ಬಂದು ಪೂಜೆ ಮಾಡಿಸ್ಕೊಳ್ಳೋದ್ರಿಂದ ತುಂಬಾ ಒಳ್ಳೇದು. ನಾವೇನು ಅಂದ್ಕೊಂಡ್ರು ಆ ಕೆಲಸ ಆಗುತ್ತೆ. ನೋಡಿ, ಇವಾಗ ದೇವಸ್ಥಾನದಿಂದನೇ ಕಲ್ಯಾಣಿ ಇದೆ. ಕಲ್ಯಾಣಿ ಹತ್ರಕ್ಕೆ ಬರ್ತಾ ಇದ್ದಂಗೆ ಈ ಥರ ಮಡಿಕೆದು ಮಣ್ಣಿಂದು ಮಣ್ಣಿನ ಮಡಿಕೆದು ಚೂರುಗಳು ಹಾಕಿರ್ತಾರೆ. ಅದನ್ನು ಹೆಣ್ಮಕ್ಳು ಎಡಗಾಲಿಂದ ಗಂಡ್ಮಕ್ಳು ಬಲಗಾಲಿಂದ ಹಿಂದೆ ತಿರ್ಗಿ ನೋಡ್ದಿಲ್ದಾನೆ ಹಿಂಗೆ ಕಾಲಲ್ಲಿ ಹಿಂಗೆ ಹಿಂದಕ್ಕೆ ನೂಕಬೇಕು. ನೋಡಿ, ಇವಾಗ ನೀವು ನೋಡ್ತಾ ಇದ್ದೀರಾ ಇದೇ ಥರ. ಇದನ್ನು ಮುಗಿಸ್ಕೊಂಡು ಇಲ್ಲಿ ತಡೆ ಸಾಮಾನು ನೋಡಿ ಸಿಗುತ್ತೆ, ಮಡಿಕೆ ಮಟ್ಟೆ ಎಲ್ಲ. ಅದನ್ನು ತಗೊಂಡೋಗಿ ಕೊಟ್ಟರೆ ಇಲ್ಲಿ ತಡೆ ಹೊಡಿತಾರೆ. ಅಲ್ಲಿ ವಿಡಿಯೋ ಮಾಡೋಂಗಿರ್ಲಿಲ್ಲ. ನೋಡಿ, ಇವಾಗ ನಾವೆಲ್ಲ ತೆಗೆಸ್ಕೊಂಡು ಆಚೆ ಬಂದು ಇವತ್ತಿನ ದಿನ ಚೆನ್ನಾಗಿತ್ತು. ನಾನು ಮೂರು ಅಮಾವಾಸ್ಯೆಗೆ ಬಂದೋಗಿದ್ದೆ. ಪ್ರತಿ ವರ್ಷವೂ ಅಮ್ಮಂಗೆ ಮಡ್ಲಕ್ಕಿ ಕೊಡ್ತೀನಿ, ಬಂದು ಇಲ್ಲಿ ತಡೆ ಹೊಡ್ಸ್ಕೊಂಡು ಹೋಗ್ತೀನಿ. ತುಂಬ ಒಳ್ಳೇದು, ನಾವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ. ಈಗ ತಡೆ ಎಲ್ಲ ಒರೆಸ್ಕೊಂಡು ತಿರ್ಗಾ ದೇವಸ್ಥಾನದ ಹತ್ರ ನಮಸ್ಕಾರ ಮಾಡ್ಕೊಂಡು ಅಮ್ಮನ ಪಾದ ಇದೆ, ನಮಸ್ಕಾರ ಮಾಡಿ ಕುತ್ಕೊಂಡಿದ್ದೀವಿ. ಇದುವರೆಗೆ ಯಾರ್ಯಾರು ಬಂದಿಲ್ಲ ಬಂದೋಗಿ ಅಂತ ಕೇಳ್ಕೊತೀನಿ.
ಅಮಾವಾಸ್ಯೆ ಪೌರ್ಣಮಿಗೆ ತುಂಬಾ ಜನ ಇರ್ತಾರೆ. ಇವತ್ತು ಮಾಮೂಲಿ ಶುಕ್ರವಾರ, ಅಷ್ಟೊಂದೇನು ಜನ ಇರಲಿಲ್ಲ, ಸ್ವಲ್ಪನೇ ಜನ ಇದ್ದರು. ನಮ್ಮ ಪೂಜೆ ಎಲ್ಲ ಆಯಿತು. ಇವಾಗ ಇವಾಗ ನಾವು ಹೊರಡ್ತಾ ಇದ್ದೀವಿ. ಟ್ರೈನ್ ಇರೋದು ಒಂದೂವರೆ, ಎರಡೂವರೆ, ಎರಡೂವರೆಗೆ ಅಲ್ವಾ ಟ್ರೈನ್ ಇರೋದು? ಎರಡೂವರೆಗೆ ಇರೋದು. ಅದಕ್ಕೆ ನಾವೀಗ ಬಸ್ಗೆ ಹೋಗ್ತೀವಿ. ಬರ್ತಾ ಟ್ರೈನಲ್ಲಿ ಬಂದ್ವಲ್ಲ, ಇವಾಗ ಅದಕ್ಕೆ ಬಸ್ಗೆ ಹೋಗ್ತಾ ಇದ್ದೀವಿ.
ದೇವಸ್ಥಾನಕ್ಕೆ ಬಂದಾಗ ಹತ್ತುವರೆ ಆಯಿತು. ಈಗಾಗಲೇ ಹನ್ನೊಂದು ಗಂಟೆ ಅರ್ಧ ಗಂಟೆಗೆ ನಮ್ಮ ಪೂಜೆ ಎಲ್ಲ ಆಯಿತು. ಇವಾಗ ಮುಗಿಸ್ಕೊಂಡು ಇಲ್ಲಿ ಕಡಲೆಪುರಿ ತೊಗೊಂಡು ಇಲ್ಲೇ ಒಂದು ಹೋಟ್ಲಲ್ಲಿ ಇಡ್ಲಿ ವಡೆ ತಿಂದು ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಏನೂ ತಿನ್ನೋಕ್ಕಾಗಲಿಲ್ಲ. ನೋಡಿ, ಇದು ಪಾಂಡವಪುರಕ್ಕೆ ದೇವಸ್ಥಾನಕ್ಕೆ ಹೋಗೋದು ಇದೇ ರೋಡೇನೆ. ಒಂದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಇಲ್ಲಿ ಪಾಂಡವಪುರದಿಂದ. ಹೆಂಗೆ ಬರಬೇಕಪ್ಪ ಅಂದರೆ ಬಸ್ಸಲ್ಲಿ ಬರೋರು ಶ್ರೀರಂಗಪಟ್ಟಣಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಪಾಂಡವಪುರಕ್ಕೆ ಬಂದರೆ ಇಲ್ಲಿಂದ ಜೀಪ್ಗಳು ಹೋಗ್ತಾ ಇರ್ತದೆ. ನೋಡಿ, ಇದು ರೈಲ್ವೆ ಸ್ಟೇಷನಿಂದ ಬರೋದು. ಈ ಕ ಇದು ಶ್ರೀರಂಗಪಟ್ಟಣದಿಂದ ಬರೋ ರೋಡು. ಆಟೋಗಳು ಸಿಗುತ್ತೆ. ಇಲ್ಲಿಂದ ದೇವಸ್ಥಾನಕ್ಕೆ ಹೋಗೋ ರೋಡು ಇದೆ. ಎಂಟ್ರೆನ್ಸು ಒಂದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಆಮೇಲೆ ಇಲ್ಲಿ ಮದ್ದೂರು ವಡೆ ಸಿಗುತ್ತೆ, ಅದನ್ನು ಟ್ರೈ ಮಾಡಿ ಅಂತ ಹೇಳ್ತೀನಿ. ನೋಡಿ, ಅದು ದೇವಸ್ಥಾನಕ್ಕೆ ಆಪೋಸಿಟ್ ರೋಡಲ್ಲೇ ಇದೆ. ಹತ್ತು ರೂಪಾಯಿ ಮಾರ್ತಾಯಿದ್ರು, ಈಗ ಹನ್ನೆರಡು ರೂಪಾಯಿ ಮಾಡಿದರೆ ತುಂಬಾ ಟೇಸ್ಟಿಯಾಗಿ ಸಿಗುತ್ತೆ. ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಶ್ರೀರಂಗಪಟ್ಟಣಕ್ಕೆ ಬಂದು ಇವಾಗ ನಾವು ಬೆಂಗಳೂರು ಬಸ್ ಹತ್ತಿದ್ವಿ ಮನೆಗೆ ಹೋಗೋದಕ್ಕೆ. ಟ್ರೈನ್ ಇರೋದು ಎರಡೂವರೆಗೆ, ಅಲ್ಲಿವರೆಗೆ ಯಾಕಿರೋದು ಅಂತ ಬಸ್ಸಲ್ಲಿ ಹೋಗ್ತಾ ಇರೋದು. ಯಾರ್ಯಾರಿಗೆ ವ್ಲಾಗ್ ಇಷ್ಟ ಆಯಿತೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಎಲ್ಲರಿಗೂ, ನಮಸ್ಕಾರ.